ಅಡುಗೆ ಎಣ್ಣೆಯು ನಮ್ಮ ದೈನಂದಿನ ಆರೋಗ್ಯದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸರಿಯಾದ ಎಣ್ಣೆಯನ್ನು ಆಯ್ಕೆ ಮಾಡುವುದರಿಂದ ಕೊಲೆಸ್ಟ್ರಾಲ್ ಮತ್ತು ಹೃದಯದ ಆರೋಗ್ಯವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ.
Modicare Active Rice Bran Oil ಭಾರತೀಯ ಅಡುಗೆ ಮನೆಗಳಿಗೆ ಆರೋಗ್ಯಕರ ಆಯ್ಕೆಯಾಗಿದೆ. ಅಕ್ಕಿ ತೌಡು ಎಂದು ಕರೆಯಲ್ಪಡುವ ಅಕ್ಕಿ ಧಾನ್ಯದ ಹೊರಪದರದಿಂದ ತಯಾರಿಸಲಾಗುತ್ತದೆ. ನೈಸರ್ಗಿಕ ಪೋಷಕಾಂಶಗಳನ್ನು ಸಂರಕ್ಷಿಸಲು ಭೌತಿಕವಾಗಿ ಸಂಸ್ಕರಿಸಲಾಗುತ್ತದೆ. ವಿಟಮಿನ್ ಎ ಮತ್ತು ಡಿ ಯಿಂದ ಬಲಪಡಿಸಲಾಗಿದೆ.
ಟ್ರಾನ್ಸ್ ಕೊಬ್ಬುಗಳಿಂದ ಮುಕ್ತವಾಗಿದೆ. ಆರೋಗ್ಯಕರ ಅಪರ್ಯಾಪ್ತ ಕೊಬ್ಬುಗಳಲ್ಲಿ ಸಮೃದ್ಧವಾಗಿದೆ.
ಒರಿಜಾನಾಲ್ ಮತ್ತು ಟೊಕೊಟ್ರಿಯೆನಾಲ್ಗಳಂತಹ ನೈಸರ್ಗಿಕ ಉತ್ಕರ್ಷಣ ನಿರೋಧಕಗಳನ್ನು ಒಳಗೊಂಡಿದೆ. ಚರ್ಮ ಮತ್ತು ಸೆಲ್ಯುಲಾರ್ ರಕ್ಷಣೆಗಾಗಿ ವಿಟಮಿನ್ ಇ. ಹೃದಯದ ಸ್ವಾಸ್ಥ್ಯಕ್ಕಾಗಿ ಸಮತೋಲಿತ ಒಮೆಗಾ ಕೊಬ್ಬಿನಾಮ್ಲಗಳು. ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಸಹಾಯ ಮಾಡುವ ಮೂಲಕ ಹೃದಯದ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಉತ್ತಮ ಕೊಲೆಸ್ಟ್ರಾಲ್ ಮಟ್ಟವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಉತ್ಕರ್ಷಣ ನಿರೋಧಕಗಳು ಆಕ್ಸಿಡೇಟಿವ್ ಒತ್ತಡದಿಂದ ರಕ್ಷಿಸಲು ಸಹಾಯ ಮಾಡುತ್ತವೆ.
ಉತ್ತಮ ಚಯಾಪಚಯ ಮತ್ತು ಒಟ್ಟಾರೆ ಸ್ವಾಸ್ಥ್ಯವನ್ನು ಬೆಂಬಲಿಸುತ್ತದೆ. ಆಹಾರದಲ್ಲಿ ಎಣ್ಣೆ ಹೀರಿಕೊಳ್ಳುವಿಕೆಯನ್ನು ಕಡಿಮೆ ಮಾಡುತ್ತದೆ. ಇದು ಕ್ಯಾಲೋರಿ ಸೇವನೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ.
ಹೆಚ್ಚಿನ ಹೊಗೆಬಿಂದು, ಡೀಪ್ ಫ್ರೈ ಮತ್ತು ಭಾರತೀಯ ಅಡುಗೆಗೆ ಸುರಕ್ಷಿತವಾಗಿದೆ. ಹಗುರವಾದ ವಿನ್ಯಾಸ ಮತ್ತು ತಟಸ್ಥ ರುಚಿ.
ಆಹಾರವನ್ನು ತುಂಬಾ ಎಣ್ಣೆಯುಕ್ತವಾಗಿಸದೆ ಗರಿಗರಿಯಾಗಿ ಇರಿಸುತ್ತದೆ. ಎಲ್ಲ ಅಡುಗೆ ಶೈಲಿಗಳಲ್ಲಿ ದೈನಂದಿನ ಬಳಕೆಗೆ ಸೂಕ್ತವಾಗಿದೆ.
ಅನೇಕ ಸಾಂಪ್ರದಾಯಿಕ ಸಂಸ್ಕರಿಸಿದ ಎಣ್ಣೆಗಳಿಗಿಂತ ಉತ್ತಮ ಕೊಬ್ಬಿನ ಪ್ರೊಫೈಲ್ ಹೊಂದಿದೆ. ವಿಟಮಿನ್ಗಳು ಮತ್ತು ನೈಸರ್ಗಿಕ ಉತ್ಕರ್ಷಣ ನಿರೋಧಕಗಳೊಂದಿಗೆ ಪೋಷಣ ಸೇರಿಸಲಾಗಿದೆ. ಆರೋಗ್ಯಕರ ಊಟವನ್ನು ಗುರಿಯಾಗಿಸಿಕೊಂಡಿರುವ ಕುಟುಂಬಗಳಿಗೆ ಉತ್ತಮ ಆಯ್ಕೆಯಾಗಿದೆ. ತೂಕ ಮತ್ತು ಕೊಲೆಸ್ಟ್ರಾಲ್ ನಿರ್ವಹಣೆಯಂತಹ ಜೀವನಶೈಲಿ ಗುರಿಗಳನ್ನು ಬೆಂಬಲಿಸುತ್ತದೆ.
ಇದು ಆರೋಗ್ಯಕರ ಎಣ್ಣೆಯಾಗಿದ್ದರೂ ಮಿತವಾಗಿ ಬಳಸಿ. ತಾಜಾತನವನ್ನು ಕಾಪಾಡಿಕೊಳ್ಳಲು ತಂಪಾದ, ಕತ್ತಲೆಯಾದ ಸ್ಥಳದಲ್ಲಿ ಸಂಗ್ರಹಿಸಿ.
ಸಮತೋಲಿತ ಆಹಾರ ಮತ್ತು ನಿಯಮಿತ ವ್ಯಾಯಾಮದೊಂದಿಗೆ ಸಂಯೋಜಿಸಿ. ಊಟವನ್ನು ಹಗುರವಾಗಿಸಲು ಆಳವಿಲ್ಲದ ಹುರಿಯುವಿಕೆ ಮತ್ತು ಸಾಟಿಂಗ್ ಅನ್ನು ಆದ್ಯತೆ ನೀಡಿ.
Modicare Active Rice Bran Oil ಒಂದು ಸ್ಮಾರ್ಟ್ ಮತ್ತು ಆರೋಗ್ಯಕರ ಅಡುಗೆ ಎಣ್ಣೆಯ ಆಯ್ಕೆಯಾಗಿದೆ. ಇದು ಹೃದಯದ ಆರೋಗ್ಯವನ್ನು ಬೆಂಬಲಿಸುತ್ತದೆ, ಉತ್ತಮ ಪೋಷಣೆಯನ್ನು ನೀಡುತ್ತದೆ ಮತ್ತು ಭಾರತೀಯ ಅಡುಗೆಗೆ ಸೂಕ್ತವಾಗಿದೆ.
ದೈನಂದಿನ ಅಡುಗೆಯಲ್ಲಿನ ಸಣ್ಣ ಬದಲಾವಣೆಗಳು ದೀರ್ಘಾವಧಿಯ ಆರೋಗ್ಯದಲ್ಲಿ ದೊಡ್ಡ ಬದಲಾವಣೆಗಳಿಗೆ ಕಾರಣವಾಗಬಹುದು.
ನೇರವಾಗಿ ಮೋದಿಕೇರ್ ಕಂಪನಿಯಿಂದ ಆನ್ಲೈನ್ನಲ್ಲಿ ಈ ಉತ್ಪನ್ನವನ್ನು ಖರೀದಿಸಲು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ.